ನಮ್ಮ JanapadaSogadu YouTube channel ವೀಕ್ಷಕರಿಗೆ ನಮ್ಮ ನಮಸ್ಕಾರಗಳು.
ಮತ್ತೆಲ್ಲ ವಿಶೇಷ ಏನಿದು?
ಅದೇ ಸಾಂಬಾರ ಖಾಲಿ ಆಗಿತ್ತಲ್ಲಮ್ಮ, ಅದಕ್ಕೀಗ ನಾವು ವರ್ಷಕ್ಕೊಂದ್ಸರಿ ಸಾಂಬಾರ ಮಾಡೋದು ಹಾ, ಇಷ್ಟೆಲ್ಲ ಇಷ್ಟೆಲ್ಲ ಐಟಮ್ಸ್ ಹಾಕಿ ನೀಟಾಗೆಲ್ಲ ಬಿಸಿ ಮಾಡಿ ಮಾಡಿದ್ರೆ ವರ್ಷ ಎಲ್ಲ ಕೆಡದಂಗೆ ವರ್ಷದ ಮೇಲೆ ಇದ್ರು ಏನಾಗಲ್ಲ.
ಬೇಸಿಗೆಯಲ್ಲಿ. ಇಷ್ಟಕ್ಕೊಂದ್ ದಿನಸಿ ಆಗ್ಬಿಟ್ಟತಲ್ಲ? ಒಂದ್ ವರ್ಷದ ತನಕ ಇಡ್ಬೋದು. ಇಷ್ಟೆಲ್ಲ ಬೇಕು.
ನಾವು ಪ್ರತಿ ವರ್ಷನೂ ವರ್ಷಕ್ಕೊಂದ್ಸರಿ ಮಾಡ್ತೀವಿ.
ಅಕ್ಕ, ಏನೇನ್ ಐಟಮ್ ಎಷ್ಟೆಷ್ಟು ಹಾಕ್ಬೇಕು?
ಇವು ಒಂದೂವರೆ ಕೆಜಿ ಧನಿಯಾ ಇದಾವೆ. ಇವನ್ನೆಲ್ಲ ಚೆನ್ನಾಗಿ ಒಣಗಿಸಿದೀನಿ. ಈ ಒಂದೂವರೆ ಕೆಜಿ ಧನಿಯಕ್ಕೆ
ಹೌದಾ? ಹ್ಮ್
ಈ ಅರ್ಧ ಕಾಲ್ ಕೆಜಿ ನವಣಕ್ಕಿ ಹಾಕ್ಬೇಕು. ಆಮೇಲೆ ಇವೆಲ್ಲ ಸಾಸಿವೆ ಇವು ನೂರು ಗ್ರಾಮು, ಇದು ಅರಿಶಿನ ನೂರು ಗ್ರಾಮು, ಇವು ಹೆಸರು ಬೇಳೆ ನೂರು ಗ್ರಾಮು, ಇವು ಉದ್ದಿನ ಬೇಳೆ ನೂರು ಗ್ರಾಮು, ಇವು ಕಡಲೆಬೇಳೆ ನೂರು ಗ್ರಾಮು, ಇವು ಅಕ್ಕಿ ನಾವು ಊಟ ಮಾಡೋ ಅಕ್ಕಿ ನೂರು ಗ್ರಾಮು, ಇವು ಜೀರಿಗೆ ಐವತ್ತು ಗ್ರಾಮು, ಈ ಚಕ್ಕೆ ನೂರು ಗ್ರಾಮು, ಮೆಂತ್ಯಕಾಳು ನೂರು ಗ್ರಾಮ್ಗಿಂತ ಸ್ವಲ್ಪ ಜಾಸ್ತಿ ಇರ್ಬೋದು. ಆಮೇಲೆ ಇದು ಕರಿಬೇವು ಕ್ಲೀನಾಗಿ ತೊಳೆದು ಹಸಿ ಕರಿಬೇವು ಒಣಗಿಸಿದ್ದೀನಿ. ಇದು ಪಲಾವ್ಗೆ ಪಲಾವ್ಗೆ ಹಾಕ ಎಲೆ ಇದು.
ಪಲಾವ್ ಎಲೆ ಇದು.
ಇದು ನಾವು ಎಷ್ಟು ಬೇಕಾದ್ರೆ ಹಾಕ್ಬೋದು, ನಾನು ಸ್ವಲ್ಪ ಹಾಕಿದ್ದೀನಿ. ಇದು ಒಂದು ಐವತ್ತು ಗ್ರಾಮ್ ಏಲಕ್ಕಿ, ಒಂದು ಐವತ್ತು ಗ್ರಾಮು ಲವಂಗ, ಒಂದು ಐವತ್ತು ಗ್ರಾಮ್ ಮೆಣಸು, ಆಮೇಲೆ ಇದು ಚಕ್ರ ಮರಾಠ ಮೊಗ್ಗು ಒಂದು ಐವತ್ತು ಗ್ರಾಮು, ಈ ಪತ್ರೆ, ಇವು ಜಾಕಾಯಿ, ಈ ಕಲ್ಲುವ್ವ ಎಲ್ಲ ಒಂದು ಐವತ್ತು ಗ್ರಾಮ್ ಹಾಕಿದ್ದೀನಿ. ಇವನ್ನೆಲ್ಲ
ಎಲ್ಲ ಎಲ್ಲ ಲೆಕ್ಕ ಹಾಕಿದ್ರೆ ಎಷ್ಟಾಯ್ತು ನೋಡಕ್ಕ ಸಾಮಾನ ಲೆಕ್ಕ ಮಾಡ್ಬೋದಾ?
ಎಲ್ಲ ಈಗ ಎರಡು ಕೆಜಿ ಮೇಲೆ ಆಯ್ತು. ಧನಿಯಾ ಬಿಟ್ರೆ ಒಂದೂವರೆ ಕೆಜಿ ಬಿಟ್ರೆ ಇಪ್ಪತ್ತೊಂದು
ಇಪ್ಪತ್ತೊಂದು ಇಪ್ಪತ್ತೊಂದು ಸಾಮಗ್ರಿ ಐತಿ ಇಲ್ಲಿ.
ಇಪ್ಪತ್ತೊಂದು ಸಾಮಗ್ರಿ ಎರಡು ಕೆಜಿ ಎರಡೂವರೆ ಕೆಜಿ ಲೆಕ್ಕಕ್ಕೆ ಬರುತ್ತೆ ಎಲ್ಲ. ವರ್ಷದ ತನಕ
ವರ್ಷದ ತನಕ ಇವನ್ನೆಲ್ಲ ಕ್ಲೀನಾಗಿ ಬಿಸಿ ಮಾಡ್ಬೇಕು.
ಹ್ಮ್ ನೀಟಾಗಿ ಹದವಾಗಿ ಹುರಿಬೇಕು.
ಬಿಸಿ ಬಿಸಿ ಮಾಡಿದ್ರೆ ಒಂದ್ ವರ್ಷದ ಮೇಲೆ ಇಟ್ರು ಸಾಂಬಾರ ಈಗ ಹುರಿದದ್ದು ಹೆಂಗಿರುತ್ತೆ ಹಂಗೆ ಇರ್ತತೆ. ಒಂದ್ ಚಮಚ ಹಾಕಿದ್ರೆ ಸಾಕು, ಸಾರ್ ಬಾಳ ಘಮ ಘಮ ಅಂತ. ಬಾಳ ಹಾಕೋದ್ ಬೇಡ.
ಅಮ್ಮ, ಬೇಳೆ ಸಾರು, ತರಕಾರಿ ಪಲ್ಯ, ಸೊಪ್ಪಿನ ಸಾರು ಎಲ್ಲಕ್ಕೂ ಹಾಕ್ಬೋದಲ್ಲ ಇದನ್ನ?
ಸಾರಿಗೆ, ಪಲ್ಯಗಳಿಗೆ ಎಲ್ಲದಕ್ಕೂ ಇದನ್ನೇ ಹಾಕೋದು.
ಏನಿಲ್ಲ, ಬರೀ ಟಮಾಟೆ ಎಣ್ಣೆ ಹುಳಿ ಮಾಡ್ತಂದ್ರೆ ಇದನ್ನ ಹಾಕ್ಬೋದು ಬಾಳ. ಇದನ್ನ ನೀಟಾಗಿ ಹುರ್ಕೋಬೇಕು, ಹದವಾಗಿ ಹುರಿಬೇಕು.
ಇನ್ನೊಂದು ಹಾಕು.
ಅದ್ರ ಗೊತ್ತಾಗಲ್ಲ ನನಗೆ.
ಇವು ಬಾಳ ಉರಿಯೋದು ಬೇಡ, ಇವು ಕಲರುನು ಇದಾಗಬಾರ್ದು.
ಅದೇ ಸ್ವಲ್ಪ ಬಿಸಿ ಮಾಡ್ಬೇಕು.
ಅಲ್ಲ, ಘಮ ಘಮ ಅನ್ಬೇಕು ತೀರಾ ಅಂದ್ರೆ.
ಅಂತಿರ್ತಾವೆ.
ಬರಲ್ಲ.
ಬಿಸಿ ಇದ್ರೆ.
ವಾಸನೆ ಬರ್ಬೇಕು ಸ್ವಲ್ಪ ಧನಿಯಾ.
ಹ್ಮ್
ಸ್ಪೂನ್ ಹಾಕ್ಬಿಡು, ಎರಡು ಬೋಲ್ ಹಾಕ್ಬಿಟ್ರೆ ಹಿಂಗೆ ದೊಡ್ಡದು ಇಟ್ಕೊಂಡು ಅದು ಸ್ವಲ್ಪ ವಾಸನೆ ಘಮ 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 ಅನ್ನೋ ಧನಿಯಾ ವಾಸನೆ ಬಂದಾಗ ತಕೊಂಬಿಡ್ಬೇಕು ನಾವು ಬಿಸಿಯಾಗಿ.
ಹ್ಮ್ ಹ್ಮ್
ಇಷ್ಟು ಬಿಸಿ ಆದರೆ ಸಾಕು, ಭಾಳ ಬಿಸಿಯಾಗಿ ಕರ್ರಗಾದರೆ ಸಾಂಬಾರು ಪುಡಿ ಚೆನ್ನಾಗಿರಲ್ಲ.
ಹ್ಮ್
ಬಿಸಿಲಿಗೆ ಬೇರೆ ಹಾಕಿರ್ತೀವ, ಕ್ಲೀನ್ ಮಾಡಿ ಬಿಸಿಲಿಗೆ ಹಾಕಿರ್ತೀವಲ್ಲ, ಸ್ವಲ್ಪ ಕೆಂಪು ಬರಂಗೆ ವಾಸನೆ ಬರಂಗೆ ಹಾಕಿದ್ರೆ ಸಾಕು.
ಬಿಸಿ ಮಾಡ್ಕೊಂಡ್ರೆ ಸಾಕು. ಈಗ ನೋಡಿ, ಇವಾಗ ಮೆಂತ್ಯ ಹುರಿತಾ ಇದೀವಿ.
ಹ್ಞೂ ಮೆಂತ್ಯಕಾಳು. ಹ್ಞೂ ಇವನ್ನ ಮೆಂತ್ಯಕಾಳು ಕರ್ರಗೆ ಸಹಿಸ್ದಂಗೆ ದುಂಡಗಾಗಂಗೆ.
ಹ್ಮ್ ಘಮ ಘಮ ಘಮ
ಹ್ಞೂ
ವಾಸನೆ ಬರ ಪರಿಮಳ ಬರೋ
ಅನ್ನಂಗೆ ಬಿಸಿ ಮಾಡ್ಕೋಬೇಕು.
ಅದು ದುಂಡು ಅದು ದುಂಡು.
ತನಕ ಇರ್ಬೇಕು. ಬ್ರೌನ್ ಕಲರ್ ಬರಬೇಕು,
ಹ್ಮ್ ನೀರು
ಹ್ಞೂ
ಪರಿಮಳ ಬರಬೇಕು.
ನೀಟ್ ಅನ್ಸಿರ್ಬೇಕು.
ಈಗ ಎಷ್ಟು ಇದಾದವು.
ನೀರು. ಹಾಂ
ಹ್ಞೂ
ಈಗ ಆಗಿದಾವೆ, ಚೆನ್ನಾಗಾಗಿದಾವೆ, ಆಗಿದಾವೆ.
ಹ್ಮ್ ಯಾವ್ದು ಹಾಕಮ್ಮ ಹಾಕಮ್ಮ, ನೀನು ಯಾವ್ದು ಹಾಕ್ತಿ ಹಾಕಮ್ಮ, ನಾನು
ಹೆಸ್ರು ಬೇಳೆ ಹಾಕ್ತೀನಿ, ಹೆಸ್ರು ಬೇಳೆ ಹಾಕ್ತೀನಿ.
ಯಾವ್ದು ಯಾವ್ದಾರು ಹಾಕ್ರಿ.
ಹ್ಮ್
ಅವನ್ನ ಅಷ್ಟೇ ಸ್ವಲ್ಪ ಕೆಂಪು ಹುರಿ.
ಇದು ಎಮ್ ಟಿ ಆರ್ ಪುಡಿನ ಭಾಳ ಉಪಯೋಗಿಸ್ಬಾರ್ದು. ಇದು ಐತಲ್ಲ, ಒಂದು ದಿನ ಶ್ರಮ ಪಟ್ಟು ಎಲ್ಲ ನೀಟಾಗಿ ಮಾಡ್ಕೊಂಡು ಹುರ್ಕೊಂಡು ನೀಟಾಗಿ ಹಾಕ್ಸ್ಕೊಂಬಂದು ಇಟ್ಕೊಂಡ್ಬಿಟ್ರೆ ಇಡೀ ಒಂದು ವರ್ಷ ಎಲ್ಲ ಪೂರ ನಾವು ತಿನ್ಬೋದು.
ಹೌದು. ಹ್ಮ್ ಹ್ಮ್ ಅಲ್ಲಮ್ಮ, ಒಂದ್ ರಜಾ ಇರುತ್ತಲ್ಲ, ಅವತ್ತು ಮಾಡ್ಕೋಬಹುದಲ್ಲ.
ಅವಾಗ ಅವತ್ತೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಹುರ್ಕೊಂಡು ಆ ಹುರಿದ ದಿನನೇ ಹಾಕ್ಸ್ಕೊಂಬರ್ಬೇಕು, ಚೆನ್ನಾಗಿ ಬರುತ್ತೆ.
ಹ್ಮ್ ಅದೇ. ಹ್ಮ್ ಹ್ಮ್ ಯಾಕಮ್ಮ ಒಂದ್ ದಿವಸ ಮಾಡಿದ್ರೆ ಇಡೀ ವರ್ಷ ಎಲ್ಲ ತಿನ್ಬೋದಲ್ಲ.
ಈ ಕಾಲದಾಗೆ ಈ ಕಾಲದಾಗ ರುದ್ರಮ್ಮ
ಹ್ಮ್
ಹಾಕಕ್ಕ ಹಾಕಕ್ಕ.
ಎಲ್ಲ ಎಲ್ಲರೂ ಕೆಲ್ಸಕ್ಕೆ ಹೋಗ್ಬೇಕಾ, ಟೈಮ್ ಇರಲ್ಲ,
ಹ್ಮ್ ಹ್ಮ್
ಹಾ
ಹಂಗಾಗಿ ಎಲ್ಲ ರೆಡಿಮೇಡ್ ತಂದಿರ್ತಾರ.
ಹಾ ಅಲ್ಲ
ಆದ್ರೆ
ಅಲ್ಲ ರೆಡಿ ಮಾಡಿ
ಅಲ್ಲ ರೆಡಿ ತಿನ್ಲಿ, ಅತಿಯಾಗಿ ತಿನ್ನಬಾರ್ದು.
ಹಾಂ
ಇದನ್ನು ಸ್ವಲ್ಪ ಮಾಡಿ ಇಟ್ಕೋಬೇಕು ಮನೆಯಾಗೆ, ಇದು ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು. ಎಲ್ಲ ಆ, ಇದು ಆಯುರ್ವೇದಿಕ ಮೆಡಿಸಿನ್ ತರ ಇದು ಒಳ್ಳೇದಿರುತ್ತೆ ಮನೆಯಾಗ ಮಾಡಿದ್ದು. ಎಲ್ಲ ಹಳ್ಳಾಗಿದಾವು.
ಹಾಕು ಸಾಕು.
ಹಸ್ಕಸ್ತಿರಂಗಿಲ್ಲಲ್ಲಮ್ಮ.
ಇಲ್ಲ ಹಸ್ಗಸ್ಗಿರಂಗಿಲ್ಲ, ಸಾಂಬಾರು ಚೆನ್ನಾಗಾಗಲ್ಲ.
ಹ್ಮ್ ಅಕ್ಕ ಹಾಕ್. ನಾನು ಪಾತ್ರೆಲಿ ಯಾಕೆ ಹಾಕಿದೆ ಅಂದ್ರೆ ಅಲ್ಲೆಲ್ಲ ಕಡಿಗೆ ಸಿಡಿತವೆ, ಹಿಡ್ಕಣಕ್ ಸರಿ ಅನ್ಸಲ್ಲ, ಅದಕ್ಕೋಸ್ಕರ.
ಕಬ್ಬಣ ಕಬ್ಬಣದ ಕಬ್ಬಣದ ಬಾಣಲಿ, ಆಮೇಲೆ ಇಂಡಾಲಿಯಂ ಬಾಣಲಿ ಆದರೆ ಅವು
ಹ್ಮ್
ದೊಡ್ಡ ಬಾಣ್ಲಿ ಆದ್ರೆ ಹ್ಮ್
ಗಾಡ ಸೀದೋಗ್ತವೆ.
ಸಿಡಿತವೆ, ನಮಗೆ ಸರಿ ಅನ್ಸಲ್ಲ.
ಇದ್ರಾಗಾದರೆ ಅಷ್ಟು ಇದಾಗಲ್ಲ.
ಇದಾದ್ರೆ ಏನೂ ಆಗಲ್ಲ, ಸಿಡಿಯಲ್ಲ, ನಮ್ಗೆ ಏನ್ ಅನ್ಸಲ್ಲ, ಹೆಂಗ್ ಬೇಕಾದ್ರೂ ಹುರ್ಕೋಬಹುದು,
ಹಾಂ ಹಾಂ
ಹ್ಮ್ ಹ್ಮ್
ಹೆಂಗ್ ಕೈ ಆದ್ರೂ ಚೆಲ್ಲಲ್ಲ. ಅದಕ್ಕೋಸ್ಕರ ನಾವು ಪಾತ್ರೆ ಇಟ್ಕೊಂಡು ಪಾತ್ರೆಯಲ್ಲಿ ಹುರಿತಾ ಇದೀವಿ.
ಈ ಕರೆಕ್ಟ್ ಆಗಿದಾವೆ.
ಈ ತರ ಕೆಂಪು
ಹ್ಞೂ
ಹ್ಮ್ ಹ್ಮ್
ಹಾಕ್ಬೇಕು, ಅದುವಾಗಿ ಬಿಸಿ
ಹ್ಞೂ
ಹ್ಮ್
ಮಾಡ್ಕೋಬೇಕು.
ಹ್ಞೂ ಇದಾಗಿದಾವೆ.
ಹ್ಮ್ ಹಾಕಕ್ಕ.
ಈಗ ಕಡಲೆಬೇಳೆ ಹಾಕ್ತೀನಿ.
ಹ್ಮ್
ಏನು ಬೇಡ ಹಂಗೆ ಹುರಿದು ಜೋಳದ್ದು
ಹ್ಮ್ ಯಾವ ಇದ್ರೆ ಸ್ವಲ್ಪ ಹಾಕೊಳ್ಳಿ, ಒಂದು ಬೌಲ್ ಹಾಕೊಂಡ್ರೆ ಸಾಕು.
ಹ್ಮ್ ಅದು ಹಳ್ಳು ಬರ್ಬೇಕು.
ರುಚಿಗೆ ರುಚಿಗೆ ಹಾಕೊಂಡ್ರೆ ಒಳ್ಳೇದು.
ಹ್ಮ್ ಪಟ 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 ಸಿಡಿಯುತ್ತಾ ಹಳ್ಳು ಬರ್ಬೇಕು, ಚೆನ್ನಾಗಿ.
ಹ್ಮ್ ಟೇಸ್ಟ್ ಕೊಡುತ್ತೆ ಸಾಂಬಾರ್ ಅಂತ ಹೇಳ್ಬಿಟ್ಟು ಹಾಕೋದಷ್ಟೇ, ಇನ್ನೇನು ಅಲ್ಲ ಅದು.
ಹ್ಮ್
ಏನೆಲ್ಲ ಅಮ್ಮ ಬಟ್ಟೆ ಮುಚ್ಚಿ ಬಿಡೋದು, ಪಳ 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 ಬಟ್ಟೆ ತುಂಬಾಗ ಹಂಗೆ ಹಳ್ಳಿ ಬಿಡ ಬಿಡೋರು ನೋಡು.
ಹ್ಮ್ ಇದ್ರ ಪಟ ಪಟ ಪಟ. ಹ್ಮ್
ನಾವು ಪೇಪರ್ ದಬ ಹಾಕ್ಬಿಡ್ತಿದ್ದೆ.
ಹಾಂ ಮುಚ್ಚಬೇಕು.
ಹ್ಮ್ ಆಗ ಹಂಗೆಲ್ಲ ಹಳ್ಳಬೇಕು.
ನಾವು ತಿಂತಿದ್ವಿ ಹುರ್ಕೊಡಾರ, ಉಪ್ಪಚ್ಚಿ ಹುರಿಯೋದು ನಮ್ಮಮ್ಮ.
ಹ್ಞೂ ಕಾಣ್ತಾ ನೋಡಲ್ಲ ಫಳ ಫಳ.
ಹ್ಞೂ ಸಾಕು.
ಹ್ಞೂ ಹ್ಞೂ
ಸಾಸಿವೆ. ಹ್ಞೂ
ಅಲ್ಲೇ ಎಳ್ಳೆ ಎಳೆತಲ್ಲ
ಹ್ಞೂ ಎಳೆ.
ಲಾಸ್ಟ್ ಹಾಕಂದ್ರೆ ಫಸ್ಟಿಗೆ ಹಾಕ್ಬಿಟ್ಟೆ.
ಹ್ಞೂ ಜೀರಿಗೆ ತಗೊಂಬ ತೆಗೆದ್ಮೇಲೆ ಅವನ್ನ ಹಾಕು.
ಸಾಕು, ಭಾಳ ಸಿಹಿ ಸಿಹಿ ಹಂಗೆ ಇದು ಮಾಡಬಾರ್ದು ಅರ್ಶಿನ.
ಹಾಕಪ್ಪ. ಏನು ಕೆಟ್ಟ ಸಿಹಿಯಲ್ಲ ಹೇಳವ.
ಅಲ್ಲ ಸಿಹಿಯಲ್ಲ, ಅದು ಇದು ಹೋಗ್ಬಿಡ್ತತಿ, ಒಂದು ಅದಕ್ಕಿರ್ಬೇಕು. ಹಾಂ,
ಹ್ಞೂ ಹಾಕ.
ಏಲಕ್ಕಿ ಹಾಕ್ತೀನಿ.
ಹಾಕು. ಲವಂಗನ ಮಾ ನೀನಂತೂ ಹೋಗಲಿ ಹಾಕಮ್ಮ ನೋಡು. ಲವಂಗ ಎಲ್ಲ ದುಂಡಗಾಗ್ತವು.
ದುಂಡು ದಪ್ಪ ಹಾಕವು
ಹ್ಞೂ ಕಲ್ಲು ಏನಾಗಲ್ಲ.
ಅಲ್ಲ.
ಹ್ಞೂ ಹಾಕ್ಬಿಡಮ್ಮ, ಏನಾಗಲ್ಲ.
ಏನಾಗ್ತದೆ ಇಷ್ಟೇ ಅದ್ರ ಕೆಲಸ. ಹಾಂ, ಯಾವುದು ಹಾಕ ಹಾಕಲ್ಲ ನಾವು ಎಲ್ಲವು.
ಈಗ ಈ ಮೊಗ್ಗು ಹಾಕ್ತೀನಿ, ಮರಾಠಿ ಮೊಗ್ಗು.
ಅವೇನೇನು ಕಾಳದಾವೆಲ್ಲ ಹೋಗ್ಯಾವ.
ಹ್ಞೂ
ಅವು ಸೀತಾವನ್ನ ಹೋಗ್ಬಿಟ್ಟು.
ತೆಗೆದ್ಬಿಡು, ಅದು ಸೀದ್ಬಿಟ್ರೆ ಸರಿಯಾಗಲ್ಲ.
ಹಾಕಿದೇನಾ? ಹಾಂ, ಚೆನ್ನಾಗಾಗಲ್ಲ.
ಹ್ಞೂ ಸಾರು
ಹ್ಞೂ
ಇದನ್ನೇ ಸ್ವಲ್ಪ ಆಡಿಸಿದ್ರೆ ಸಾಕು.
ಹ್ಞೂ ಲಾಸ್ಟು ಕರಿಬೇವು, ನವಣಕ್ಕಿ ಹಾಕ್ತೀಗ.
ಹ್ಞೂ ಪತ್
ಹ್ಞೂ ಹ್ಞೂ ಸರಿ ಸರಿ ಅಕ್ಕ. ಆತನಮ್ಮ
ಹ್ಞೂ
ಹ್ಞೂ ಅಷ್ಟೇ
ಸಾಕನಮ್ಮ.
ಹ್ಞೂ
ಅಷ್ಟೇ ಅಷ್ಟೇ, ಅದು ಭಾಳ ಇದು ಮಾಡಬಾರ್ದು ಕಲ್ಲುವ.
ಎರಡು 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 ಸತಿ ಅಕ್ಕ ಕಾಸು.
ಏ ಬೇಡ, ಕರೆಕ್ಟ್ ಆಕತ್ ಹಾಕ್ನಿ.
ಹಾಂ,
ಹಾಕಮ್ಮ, ಅವೇ ನೀನು ಭಾರಿ ಒಳ್ಳೇದದು.
ಅವೇನು ಇದು ನಲ್ವತ್ತು ರೊಟ್ಟಿ ಐವತ್ತು ರೊಟ್ಟಿ ಮಾಡ್ತಿದ್ ನಾನು ಕುತ್ಕೊಂಡು ಒಲಿಯಾಗೆ.
ಇವ್ರೇನು ತಿಳ್ಕೊಂಡಾರೆ? ಹಾಂ, ಮನುಷ್ಯರಿಗೆ ಏಟಲ್ಲ, ಸುಖ ಒಳ್ಳೇದಲ್ಲ.
ಯಾವ್ದಾರು ಹೋಗಿ ಅಕ್ಕ, ಒಂಚೂರು ಕಮ್ಮಿ ಮಾಡು ರುದ್ರಮ್ಮ.
ಹಾಂ, ಪತ್ರೆ ಯಾತದ್ದು ಪಲಾವ್ನ ಎಲೆ, ಪಲಾವ್ನ ಎಲೆ
ಹಾಂ ಅಕ್ಕ, ಹೋಗಿ ಅಕ್ಕ.
ನಡೀತೈತಿ
ಆಫ್ ಮಾಡಮ್ಮ, ಸಾಕು, ಆಫ್ ಮಾಡಮ್ಮ.
ಹ್ಞೂ
ಗ್ಯಾಸ್ ಆಫ್ ಮಾಡಿಬಿಡು. ಕಾದೋತ
ಅದೇ ಇದಕ್ಕೆ ಇದಾಕತ್, ಭಾಳ ಸಿಹಿಯಂಗೆ ಇರ್ಬಾರ್ದಲ್ಲ.
ಹಾಕದ್ರೊಳಕ್ಕೆ.
ಎಲ್ಲ ಮಿಕ್ಸ್ ಮಾಡಿ ಬೀಸ್ಕೊಂಬರ್ಬೇಕು.
ಹಾಂ, ಇವತ್ತೇ ಹಾಕ್ಸ್ಬೇಕು. ಹ್ಞೂ
ಇವತ್ತೇ ಹಿಟ್ಟು ಹಾಕ್ಸ್ಕೊಂಬಂದ್ರೆ ನೀಟಾಗಿ ಘಮ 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 ಅನ್ನುತ್ತೆ.
ಈಗ ಅದು ಹುರಿದಿದ್ದೆಲ್ಲ ತಣ್ಣಗಾದ್ಮೇಲೆ ಹಿಟ್ಟು ಚೆನ್ನಾಗಿ ಬರಲ್ಲ, ಅದು ಚೆನ್ನಾಗಿರಲ್ಲ.
ಹ್ಞೂ
ಅಬ್ಬಬ್ಬ, ಸುಡ್ತಾ ಆಯ್ತವ ಬಾಣಲಿ.
ಹ್ಞೂ, ಬಿಸಿ ಐತೆ ನೋಡಿ.
ಹ್ಞೂ
ಅದು ಐತಲ್ಲ ನಮ್ಮನ ಕೆಳಕನ.
ಹ್ಞೂ ಹ್ಞೂ
ಈಗ ನಾವೀಗ ಇದು ಹುರಿದಿದ್ದೆಲ್ಲ ಇದನ್ನ ಹಾಕಿಸ್ತೀವಲ್ಲಮ್ಮ, ಹಸಿದು ಬೇರೆ ಒಂದು ಅರ್ಧ ಕೆ ಜಿ ಸಪ್ರೇಟ್ ಒಂದು ಒಣಗಾಕಿದ್ದೀನಿ.
ಹ್ಞೂ ಹ್ಞೂ
ಅವನ್ನ ಏನು ಹಾಕ್ದಂಗೆ ಸಪ್ರೇಟ್ ಬರೀ ಧನಿಯಾ ಪುಡಿ ಹಾಕಿಸ್ತೀನಿ. ನಾವು ಚಿಕನ್ನು, ಮಟನ್ನು, ಮೀನು ಸಾರು ಅಂಥವೆಲ್ಲ ಮಾಡಿದ್ರೆ ಅದನ್ನು ಒಂದೊಂದು ಚಮಚ ನಮ್ಗೆ ಎಷ್ಟು ಬೇಕಷ್ಟು ಹಾಕ್ತೀವಿ.
ಹ್ಞೂ ಹ್ಞೂ
ಇದನ್ನೆಲ್ಲ ಮಟನ್ ಸಾರಿಗೆಲ್ಲ ಹಾಕಲ್ಲ. ಈ ಸಾಂಬಾರು ದಿನಸೆಲ್ಲ ಹಾಕಿರೋದು ನೋಡಿದ್ರಲ್ಲ, ಇದನ್ನೆಲ್ಲ ಬಿಸಿ ಇರುವಾಗಲೇ ಹಾಕ್ಸ್ಕೊಂಬಂದು ಅದು ಸ್ವಲ್ಪ ತಣ್ಣಗಾದಾಗ ಬಾಕ್ಸಿಗೆ ತುಂಬಿಟ್ಕೊಂಡು ನಾವು ಡೈಲಿ ಸಾಂಬಾರಿಗೆ ಹಾಕ್ಬೇಕಾದ್ರು ಬಾಕ್ಸಾಗ ತುಂಬಿಟ್ಕೋಬೇಕು. ಹಸಿ ಕೈಯಲ್ಲೇ ಆಗಲಿ ಒಂದು ನೀರು ಬೆಳ್ಸೋದಾಗಲಿ ಮಾಡಬಾರ್ದು.
ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.